ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸಮಿತಿ ವತಿಯಿಂದ ನಗರದ ಶ್ರೀ ಮುತ್ತಪ್ಪ ದೇವಾಲಯದ ಆವರಣದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಮೂವತ್ತೈದನೇ ವರ್ಷದ ಮಕರ ಸಂಕ್ರಾಂತಿ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ಜನವರಿ ಹದಿಮೂರರ ಮುಂಜಾನೆಯಿಂದಲೇ ಗಣಪತಿ ಹೋಮ, ಪಂಚಾಮೃತ ಅಭಿಷೇಕ, ತುಪ್ಪಾಭಿಷೇಕ ಇತ್ಯಾದಿ ಸೇವೆ ನಡೆಯಿತು. ಜನವರಿ ಹದಿನಾಲ್ಕರ ಬೆಳಿಗ್ಗೆ ನಿರ್ಮಾಲ್ಯ ವಿಸರ್ಜನೆ, ಉಷಾ ಪೂಜೆ, ಮುತ್ತಪ್ಪ ಮತ್ತು ಸುಬ್ರಹ್ಮಣ್ಯ ದೇವರ ಪೂಜೆ, ಪಂಚಾಮೃತ ಅಭಿಷೇಕ, ತುಪ್ಪಾಭಿಷೇಕ, ಕ್ಷೀರಾಭಿಷೇಕ, ಭಸ್ಮಾಭಿಷೇಕ, ಎಳನೀರ ಅಭಿಷೇಕ, ಪುಷ್ಪಾರ್ಚನೆ ಜರುಗಿತು. ನಂತರ ಶ್ರೀ ಕುಟ್ಟಿಚಾತನ್ ವೆಳ್ಳಾಟಂ, ಮುತ್ತಪ್ಪ ವೆಳ್ಳಾಟಂ, ಶ್ರೀ ಪೋದಿ ದೇವರ ವೆಳ್ಳಾಟಂ ಹಾಗೂ ಅಯ್ಯಪ್ಪ ದೇವರ ಅಲಂಕಾರ ಪೂಜೆ, ಉತ್ಸವ ಮೂರ್ತಿಯ ಕ್ಷೇತ್ರ ಪ್ರದಕ್ಷಿಣೆ ನಡೆಯಿತು. ಮಧ್ಯಾಹ್ನ ಮಹಾಮಂಗಳಾರತಿ ಬಳಿಕ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಸಂಜೆ ಭಜನೆ, ಅಲಂಕಾರ ಪೂಜೆ ಮತ್ತು ಪಡಿಪೂಜೆ, ರಾತ್ರಿ ದೀಪಾರಾಧನೆಯ ಬಳಿಕ ಪ್ರಸಾದ ವಿತರಣೆ ನೆರವೇರಿತು. ನಗರದ ವಿವಿಧ ಬಡಾವಣೆಗಳಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಸಿದರು.
ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಅಂತ ಹೇಳಿದ್ರೆ ಸೂರ್ಯನ ಹಬ್ಬ ಅಂತ ಹೇಳ್ತಾರೆ. ಪ್ರಾಕೃತವಾಗಿರ್ತ ಹಬ್ಬ, ಸಾಂಸ್ಕೃತಿಕವಾಗಿರ್ತಕ್ಕಂಥ ಹಬ್ಬವೂ ಕೂಡ, ಆದ್ಮ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಹಬ್ಬವೂ ಕೂಡ, ಮತ್ತು ಬೇರೆ ಬೇರೆ ಜಾಗ, ಇಡೀ ದೇಶದಾದ್ಯಂತ ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಕ್ಕಂಥ ಒಂದು ಹಬ್ಬ ಕೂಡ ಹೌದು. ಯಾಕೆಂತ ಹೇಳಿದ್ರೆ ಒಂದು ಸು ಭೂಮಿ ಸೂರ್ಯನ ಒಂದು ಸುತ್ತು ಬರೋದಕ್ಕೆ ಒಂದು ವರ್ಷ ಬೇಕಾಗುತ್ತಂತೆ. ಅದೇ ರೀತಿ ಈ ಒಂದು ಮಕರ ಸಂಕ್ರಾಂತಿ ದಿವಸ ಸೂರ್ಯ ಎಕ್ಸಾಕ್ಟ್ ಆಗಿ ಈಸ್ಟಿಂದ ಉದಯಿಸ್ತಾನೆ ಅಂತ ಹೇಳ್ತಕ್ಕಂಥ ಖಗೋಳಶಾಸ್ತ್ರ ಹೇಳ್ತಕ್ಕಂಥ ಒಂದು. ಅದೇ ರೀತಿ ಕೇರಳಕ್ಕೆ ಹೋದರೆ ಮಕರ ಸಂಕ್ರಾಂತಿ, ಮಕರ ಜ್ಯೋತಿ ಹಬ್ಬ ಅಂತೇಳಿ ಬಹಳ, ಅದೇ ರೀತಿ ಅಯ್ಯಪ್ಪನ ಸನ್ನಿಧಾನದಲ್ಲಿ ಬಹಳ ದೊಡ್ಡ ಹಬ್ಬವನ್ನು ಈ ಒಂದು ದಿವಸ ಮಾಡ್ತಾರೆ. ಅದೇ ರೀತಿ ನಾವು ನಮ್ಮ ಸನ್ನಿಧಾನದಲ್ಲಿ, ಅಯ್ಯಪ್ಪನ ಸನ್ನಿಧಾನದಲ್ಲಿ ಬಹಳಷ್ಟು ವರ್ಷಗಳಿಂದ ಈ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ, ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಬರ್ತಾ ಇದ್ದೇವೆ. ನಿನ್ನೆಯಿಂದಲೇ ಈ ಹಬ್ಬ ಇಲ್ಲಿಂದ ಪ್ರಾರಂಭವಾಗಿದೆ. ನಿನ್ನೆ ಗಣಪತಿ ಹೋಮದಿಂದ ಅಷ್ಟಾಭಿಷೇಕ ನಡೆಯಿತು. ಇವತ್ತು ಬೆಳಿಗ್ಗೆ ಕೂಡ ಅಷ್ಟಾಭಿಷೇಕ, ಅಲಂಕಾರ ಪೂಜೆ, ದೇವರ ಕ್ಷೇತ್ರ ಪ್ರದಕ್ಷಿಣೆ, ಅನ್ನದಾನ ಸಂತರ್ಪಣೆ. ಸಂಜೆ ಕೂಡ ಅಲಂಕಾರ ಪೂಜೆ ಅಥವಾ ಪಡಿ ಪೂಜೆ ಅಂತ ಇದೆ. ಅದಾದ ನಂತರ ಅದು ಆ ಸಮಯದಲ್ಲಿ ಹೆಚ್ಚು ಕಮ್ಮಿ ಅದೇ ಸಮಯದಲ್ಲಿ ಆಗುತ್ತೆ. ಅದಾದ ನಂತರ ಭಜನೆ ಇದೆ. ಭಜನೆ ಕಾರ್ಯಕ್ರಮ ಜೊತೆಲಿ ಸಾಯಂಕಾಲದ ಪ್ರಸಾದ ವಿತರಣೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಈಗಾಗಲೇ ಈ ಎಲ್ಲ ಹೆಚ್ಚು ಕಮ್ಮಿ ಅನ್ನದಾನ ಸಂತರ್ಪಣೆಗಳಿಗಂತ ಇರ್ತಕ್ಕಂಥ ಎಲ್ಲ ಪೂಜೆ ವ್ಯವಸ್ಥೆಗಳಾಗಿದೆ. ಇನ್ನು ಸಂಜೆ ಕಾರ್ಯಕ್ರಮ ನಡೆಯುತ್ತೆ. ಸಲ ಸಹಸ್ರಾರು ಭಕ್ತರು ಬಂದು ಇವತ್ತಿನ ಈ ದೇವರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ಪಡ್ಕೊಂಡು ಹೋಗಿದ್ದಾರೆ. ಎಲ್ಲರಿಗೂ ಕೂಡ ಶುಭವಾಗಲಿ, ನಾಡಿನ ಸಮಸ್ತ ಜನರಿಗೆ ಒಳ್ಳೆಯದನ್ನು ಮಾಡಲಿ ಭಗವಂತ ಅಂತ ಹೇಳ್ತಕ್ಕಂಥದ್ದು ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.